ಸರಿಯಾಗಿ ಮಂಗಳೂರಿನ ಸಾರ್ವಜನಿಕ ಸ್ಥಳದಲ್ಲಿ ಸಾರ್ವಜನಿಕ ದೇವಸ್ಥಾನದ ವಾಟಾರದಲ್ಲಿ ದೇವಸ್ಥಾನದ ನೀವು ಸಾರ್ವಜನಿಕ ನೀವೆ ಮಾಡಿ ದೇವಸ್ಥಾನದ ಬಾಗಿಲಿಗೆ ಬಂದು ಓದಿಗೆಯನ್ನು ಬೇಡ ನೀವು ದೇವಸ್ಥಾನದ ಬಾಗಿಲಿಗೆ ಬಂದು ಓದಿಗೆಯನ್ನು ಬೇಡ

ಿಲ್ಲ ನೀವ ಮಾಡಿದೀರಿ ಕಂಪ್ಲೇಂಟ್ ಮಾಡ್ತೀರಿ ಕಂಪ್ಲೇಂಟ್ ನೀವು ಮಾಡಿ ನೋಡುವ ನೀವು ಪ್ರಚಾರ ಮಾಡಿ ನೋಡು ಮಾಡಿ

ನೀವು ಕೇಳಿ ನಿಮಗೆ ನಿಮಗೆ ತಾಕದಿದ್ದೇನೆ ಕೊಟ್ಟು ನೋಡು ಕೇಳಿ ಬಿಜೆಪಿಯವರು ದೇವಸ್ಥಾನದ ಬಾಗಿಲಲ್ಲಿ ಬಂದು ಇಲ್ಲಿ ಮತಯಾಚನೆ ಮಾಡ್ತಾ ಇಲ್ಲಿ ಸಗರ ಮಾಡಿ ಮತಯಾತ್ರೆಯಲ್ಲಿ